ಕರ್ತನಲ್ಲಿ ಪ್ರೀತಿಯ Aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ತಿರುಗೊಂದಾವರ್ತಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ನಾವು ಅಂತ್ಯಕಾಲದ ಈ ಕಾ ಒಂದು ಸ್ಟಡಿಯಲ್ಲಿ ನಾವು ಇವತ್ತಿನ ದಿವಸಗಳಲ್ಲಿ ಆಗುವಂಥ ಘಟನೆಗಳನ್ನು ನಾವು ಮುಂದಕ್ಕೆ ತಂದು ವಾಕ್ಯದ ಆಧಾರಿತವಾಗಿ ಅನೇಕ ವಿಷಯಗಳನ್ನು ಕಲಿತಾ ಇದ್ದೇವೆ. ಕಳೆದ ಸಂಚಿಕೆಯಲ್ಲಿ ನಾವು ಭೂಕಂಪಗಳ ನಮ್ಮ ಆಸುಪಾಸುಗಳಲ್ಲಿ ಆಗುತ್ತಿರುವಂಥ ಘಟನೆಗಳಾಗಿರುವ ಭೂಕಂಪದ ವಿಷಯವಾಗಿ ನಾವು ನೋಡಿದೆವು. ಅದು ನಮ್ಮ ನಮ್ಮ ನಮ್ಮನ್ನು ಎಚ್ಚರಿಸಿತು ಮಾತ್ರವಲ್ಲ, ನಾನು ನೆನೆಸ್ತೇನೆ ನಮ್ಮನ್ನು ಕರ್ತನ ಬರುಣಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸುವುದಕ್ಕೆ ನಾವು ಕಾರಣ, ಇದೊಂದು ಕಾರ್ಯಕ್ರಮ ಕಾರಣವಾಗಿತ್ತು ಎಂಬುದಾಗಿ ನಾನು ನೆನೆಸ್ತೇನೆ. ಖಾಲಿ ಆದರೆ ನೇರವಾಗಿ ನಾವು ಹೇಳುವಂಥದ್ದು ನಾವು ನೋಡುವವರಾಗಿ ಅಥವಾ ಕೇಳುವವರಾಗಿ ಮಾತ್ರವಿರದೆ ವಾಕ್ಯದಂತೆ ನಮ್ಮ ಜೀವಿತವನ್ನು ಕಟ್ಟಿಕೊಳ್ಳೋಣ. ಯಾಕಂದರೆ ಕರ್ತನ ಬರೋಣ ಬಹಳಷ್ಟು ಹತ್ತಿರವಾಗಿದೆ. ಪ್ರೀತಿಯ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಷಯದೊಂದಿಗೆ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ನಮ್ಮ ಮಧ್ಯದಲ್ಲಿ ಈಗಾಗಲೇ ಪಾಸ್ಟರ್ ಅಬ್ರಹಾಂ ಅವರಿದ್ದಾರೆ, ಉಡುಪಿಯಿಂದ ಬಂದಿರ್ತಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಸ್ವಾಗತಿಸುವ. Pastor, praise Lord.
Praise the Lord.
ಕಳೆದ ಸಂಚಿಕೆಯಲ್ಲಿ ಭೂಕಂಪದ ವಿಷಯವಾಗಿ ನಾವು ನೋಡಿದೆವು. ಅತಿ ಹತ್ತಿರದ ಕಾಲಘಟ್ಟಗಳಲ್ಲಿ ಬಹಳಷ್ಟು ಹೆಚ್ಚಾಗಿರುವಂಥ ಒಂದು ಘಟನೆ ಅಥವಾ ಒಂದು ಸಂಭವಗಳು ಆಗಿದೆ. ಅದನ್ನು ನಾವು ವಾಕ್ಯದ ಆಧಾರದಲ್ಲಿ ನೋಡಿದೆವು. ಈ ಇವತ್ತು ನಾವು ಈ ಸನ್ನಿವೇಶಗಳು ಅನೇಕ ಘಟನೆಗಳು ನಮ್ಮ ಸುತ್ತಮುತ್ತಲು ನಡೀತಾ ಇದೆ. ಯಾವ ವಿಷಯದೊಂದಿಗೆ ಇವತ್ತು ನಮ್ಮ ಮುಂದೆ ನೀವು ಬಂದಿದ್ದೀರಾ ಪಾಸ್ಟರ್?
ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಇವತ್ತು ವಾಕ್ಯವನ್ನು ಓದಿಕೊಂಡು ಭಾಗಕ್ಕೆ ಬರೋಣ. ಅದಕ್ಕಿಂತ ಹಿಂದೆ ನಾವು ಈಗಾಗಲೇ ನೋಡಿದಂಥ ವಿಷಯಗಳಲ್ಲಿ ಅನೇಕ ಕಾರ್ಯಗಳನ್ನು ನೋಡಿದ್ದೇವೆ. ಭೂಕಂಪ ಇರ್ಬೋದು, ಬರಗಾಲಗಳಿರ್ಬೋದು, ಅಂಟು ರೋಗಗಳಿರ್ಬೋದು, ಇವೆಲ್ಲ ಯಾವುದು ಕೂಡ ಹೇಳಿ ಇಂಥ ದಿನ ಬರ್ತದೆ ಎಂಬುದಾಗಿ ಬರಲ್ಲ.
ಹೌದು
ಮನುಷ್ಯರು ಸಮಾಧಾನವಾಗಿ ಇರ್ತೇವೆ, ನಿರ್ಭಯದಿಂದ ಇರ್ತೇವೆ ಅಂತ ಹೇಳುವಾಗ ಆ ದಿನ ಫಕ್ಕನೆ ಉರ್ಲಿನಂತೆ ಬರ್ತದೆ ಎಂಬುದಾಗಿ. ಇವತ್ತು ಒಳ್ಳೆ ಮನೆ ಕಟ್ಟಿಕೊಂಡು ಬಹಳ ಖುಷಿಯಾಗಿ ಆರಾಮಾಗಿ ಸಂತೋಷವಾಗಿ ಮುಗೀತು, ಲೈಫಲ್ಲಿ ಸೆಟ್ಲಾಗಿದ್ದೇನೆ ಎಂಬುದಾಗಿ ನೆನೆಸಿಕೊಂಡಿರುವಾಗ ಇಂಥ ಘಟನೆಗಳೆಲ್ಲ ನಡೀತವೆ. ಆವಾಗೇನಾಗ್ತದೆ, ಎಲ್ಲವನ್ನ ಕಳ್ಕೊಂಡವರಾಗಿರ್ತಾರೆ. ಇದನ್ನೆಲ್ಲ ಯಾಕೆ ನಾವು ಸ್ಟಡಿ ಮಾಡ್ತಾ ಇದ್ದೇವೆ ಅಂತೇಳಿದರೆ, ನಾವು ಇದನ್ನೆಲ್ಲ ನೋಡಿ ಕರ್ತನ ಬರುವಿಕೆಗೆ ಸಿದ್ಧರಾಗಬೇಕು.
ಪಾಸ್ಟರ್, ಈ ನಡುವೆ ಒಂದು ಪ್ರಶ್ನೆ ನನ್ನಲ್ಲಿ ಉದ್ಭವಿಸುದು, ಇದು ಕ್ರಿಸ್ತನನ್ನು ನಂಬಿಕೊಂಡಿದ್ದವರ ಮೇಲೆ ಸಹ ಬರ್ತದ ಘಟನೆಗಳು?
ಈ ಘಟನೆಗಳು ಈಗ ನೋಡಿ, ಯೇಸು ಸ್ವಾಮಿ ಹೇಳಿದ್ದಾರೆ, ಬಿರುಗಾಳಿ, ಮಳೆ, ಹಳ್ಳಗಳು ಎಲ್ಲರ ಮೇಲೆ ಬರ್ತವೆ. ಆದರೆ ದೇವರು ತನ್ನ ಭಕ್ತರನ್ನು ರಕ್ಷಣೆ ಹೊಂದಿದಂಥ ದೇವರ ಮಕ್ಕಳನ್ನು ಕಾಪಾಡುವವನಾಗಿದ್ದಾನೆ. ಈಗ ಬಿರುಗಾಳಿ ಬರ್ತದೆ, ಅಲೆಗಳು ಬರ್ತವೆ, ಶೋಧನೆಗಳು ಬರ್ತವೆ, ಏನೇನೆಲ್ಲ ಬರ್ತವೆ. ಅದು ಬರುವಾಗ ಎಲ್ಲರ ಮೇಲೆ ಕೂಡ ಬರ್ತದೆ. ಇನ್ನು ವಾಕ್ಯದಲ್ಲಿ ನಾವು ನೋಡ್ತೇವೆ, ಐಗುಪ್ತ ದೇಶದಲ್ಲಿ ಇಸ್ರಾಯೇಲ್ಯರನ್ನು ಮತ್ತು ಐಗುಪ್ತ್ಯರನ್ನು ಬೇರ್ಪಡಿಸಿ ಕೂಡ ಬರೆಸಲಿಕ್ಕೆ ಆಗ್ತದೆ. ಐಗುಪ್ತರು ಇದ್ದಂಥ ಸ್ಥಳದಲ್ಲಿ ಕಾರ್ಗತ್ತಲೆ, ಇಸ್ರಾಯೇಲ್ಯರು ಇದ್ದಂಥ ಸ್ಥಳದಲ್ಲಿ ಬೆಳಕು, ಐಗುಪ್ತ್ಯರು ಇದ್ದಂಥ ಸ್ಥಳದಲ್ಲಿ ಆನೆಕಲ್ಲಿನ ಮಳೆ, ಇಸ್ರಾಯೇಲ್ಯರು ಇದ್ದಂಥ ಸ್ಥಳದಲ್ಲಿ ಸಮಸ್ಯೆಗಳಿಲ್ಲ. ಹೀಗೆ ನೋಡಿ, ಒಂದಲ್ಲ ಎರಡಲ್ಲ, ಎಲ್ಲ ವಿಷಯಗಳು ದೇವರಿಗೆ ಒಂದು ವ್ಯತ್ಯಾಸವಾಗಿ ಮಾಡಲಿಕ್ಕೂ ಆಗ್ತದೆ. ಇನ್ನು ಸಮಸ್ಯೆಗಳ ಮಧ್ಯದಲ್ಲಿ ಇದ್ದರೂ ಕೂಡ ಆ ಒಂದು ವಾಕ್ಯದಲ್ಲಿ ನೋಡ್ತೇವೆ, ಮಗ್ಗಲಲ್ಲಿ ಸಾವಿರ ಜನ ಬೀಳ್ತಾರೆ, ಬಲ ಮಗ್ಗಲಲ್ಲಿ ಹತ್ತು ಸಾವಿರ ಜನ ಬೀಳ್ತಾರೆ, ನಿನಗೇನು ತಾಟದು, ಹಾಗೂ ಕೂಡ ಕಾಪಾಡಲಿ. ಒಟ್ಟಿನಲ್ಲಿ ಹೇಗೂ ದೇವರು ತನ್ನ ಮಕ್ಕಳನ್ನು ಇಂಥ ಕಾಲದಲ್ಲಿ ಕಾಪಾಡುವವನಾಗಿದ್ದಾನೆ. ಹೀಗೆ ಅಂತ ಹೇಳಲಿಕ್ಕೆ ಆಗಲ್ಲ. ಎಲ್ಲ ರೀತಿಯಲ್ಲಿ ಕೆಲವೊಮ್ಮೆ ಅಲ್ಲಿ ಬರೆಸದೆ ಕೂಡ ಇರ್ಬೋದು, ಬರದ ಹಾಗೆ ಕೂಡ ಮಾಡ್ಬೋದು, ಇನ್ನು ಬಂದರೂ ಕೂಡ ಅದರ ಮಧ್ಯದಲ್ಲಿ ಕಾಪಾಡಲಿಕ್ಕೆ ಆತನಿಗೆ ಆಗ್ತದೆ. ಹಾಗಾಗಿ ನಾವು ಇವತ್ತಿನ ಒಂದು ಪಾಯಿಂಟಿಗೆ ನಾವು ಬರುವಂಥ ಸಮಯದಲ್ಲಿ ಮತ್ತಾಯನ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಒಂಬತ್ತನೇ ವಾಕ್ಯವನ್ನು ಓದಿಕೊಳ್ಳೋಣ.
ಆಗ ನಿಮ್ಮನ್ನು ಉಪದ್ರವಕ್ಕೆ ಒಪ್ಪಿಸಿ ಕೊಲ್ಲುವರು, ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲ ಜನಾಂಗಗಳವರು ಹಗೆ ಮಾಡುವರು.
ನೋಡಿ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಯೇಸು ಕ್ರಿಸ್ತರ ಮರಳಿ ಬರೋಣ ಹತ್ತಿರವಾಗಿರುವಂಥ ಕಾಲದಲ್ಲಿ ಯೇಸುವಿನ ಶಿಷ್ಯರಿಗೆ ಲೋಕದಲ್ಲಿ ಏನಾಗ್ತದೆ, ಅಥವಾ ಯೇಸುವಿನ ಶಿಷ್ಯರಿಗೆ, ಯೇಸುವನ್ನು ನಂಬಿದವರಿಗೆ ಯಾವ ರೀತಿ ಪ್ರತಿಕ್ರಿಯೆಗಳು ಲೋಕದಿಂದ ಬರ್ತಾ ಇರ್ತದೆ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಆಗ ನಿಮ್ಮನ್ನು ಉಪದ್ರವಕ್ಕೆ ಒಪ್ಪಿಸಿ ಕೊಲ್ಲುವರು, ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲ ಜನಾಂಗಗಳವರು ಹಾಗೆ ಮಾಡುವರು. ಹಾಗಾದರೆ ಯೇಸು ಸ್ವಾಮಿಯ ಶಿಷ್ಯರಿಗೆ ಹಿಂಸೆ ಉಂಟಾಗ್ತದೆ ಮತ್ತು ಎಲ್ಲ ಜನಾಂಗಗಳವರು ನಿಮ್ಮನ್ನು ಹಾಗೆ ಮಾಡ್ತಾರೆ. ಇದು ಕೇವಲ ಎಂಡ್ ಟೈಮಿಗೆ ಮಾತ್ರ ಇದ್ದಿದ್ದ ಎಂಬುದಾಗಿ ಕೇಳೋದಾದರೆ ಖಂಡಿತ ಹಾಗಂತಲ್ಲ. ಯೇಸು ಸ್ವಾಮಿಯ ಶಿಷ್ಯರನ್ನು ಪ್ರಾರಂಭ ದಿನಗಳಿಂದಲೇ ಹಿಂಸಿಸ್ತಾ ಇದ್ದಾರೆ ಮತ್ತು ಅಂತ್ಯಕಾಲ ಸಭೆ ಪ್ರಾರಂಭವಾದ ದಿನದಿಂದಲೇ ಅಂತ್ಯಕಾಲ ಕೂಡ ಸ್ಟಾರ್ಟ್ ಆಯಿತು. ಈಗ ನಾವು ಅಂತ್ಯಕಾಲದ ಕೊನೆ ಭಾಗಕ್ಕೆ ಬಂದಿದ್ದೇವೆ, ಅಥವಾ ಯೇಸು ಕ್ರಿಸ್ತನ ಮರಳಿ ಬರೋಣದ ಸಮಯ ಹತ್ತಿರದಲ್ಲೇ ಇದೆ. ಆ ಕೊನೆಯ ಸಮಯಗಳಿಗೆ ನಾವು ಬಂದಿದ್ದೇವೆ. ಈಗ ಇಪ್ಪತ್ನಾಲ್ಕು ಗಂಟೆಯ ಆ ಕೊನೆಯ ಇಪ್ಪತ್ತ್ಮೂರನೇ ಗಂಟೆ, ಇಪ್ಪತ್ತ್ಮೂರುವರೆ ಗಂಟೆ ಅಂತ ಏನಿರ್ತದೆ ಆ ಥರ ಒಂದು ಕಾಲಮಾನಕ್ಕೆ ನಾವು ಬಂದಿದ್ದೇವೆ. ಈಗ ಈ ಉಪದ್ರವ ಹೆಚ್ಚಾಗ್ತದೆ. ಆಗ ಕಮ್ಯುನಿಕೇಷನ್ ತುಂಬ ಕಡಿಮೆ, ಇಲ್ಲಿ ಆದದ್ದು ಮತ್ತೊಂದು ಸ್ಥಳದಲ್ಲಿ ಗೊತ್ತಿರ್ತಿರ್ ಗೊತ್ತಾಗ್ತಾ ಇರಲಿಲ್ಲ. ಈಗ ಹಾಗಲ್ಲ, ಕಮ್ಯುನಿಕೇಷನ್ ತಕ್ಷಣ ತಕ್ಷಣ ಆಗಿಂದಾಗಲೇ ಕಮ್ಯುನಿಕೇಷನ್, ಇಡೀ ಜಗತ್ತೆಲ್ಲ ಈಗ ಕಮ್ಯುನಿಕೇಷನ್ ಆ ಒಂದು ಉಪಕರಣಗಳಿಂದಾಗಿ ಅಥವಾ ಒಂದು ಕಮ್ಯುನಿಕೇಷನ್ ಸಂಪರ್ಕ ಮಾಧ್ಯಮಗಳಿಂದಾಗಿ ಏನಾಗಿದೆ ಅಂತ ಹೇಳಿದರೆ ಚಿಕ್ಕದಾಗಿದೆ ಅಂತ ಹೇಳಲಿಕ್ಕೆ ಆಗ್ತದೆ. ತಕ್ಷಣ ಮಾಹಿತಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ.
ಅಷ್ಟೇ. ಇದರ ನಡುವೆ ಒಂದು ಪ್ರಶ್ನೆ, ಈಗ ಯೇಸು ಕ್ರಿಸ್ತನ ನಂಬಿದಂಥ ಅನೇಕ ಭಕ್ತರು ನೀವು ಹೇಳಿದಾಗೆ ಉಪದ್ರವಗಳು ಜಾಸ್ತಿ ಆಗ್ತದೆ. ಆದರೆ ದೇವ ಮಕ್ಕಳಾಗಿರುವವರು ಯಾರಿಗೂ ಉಪದ್ರವ ಮಾಡಲ್ಲ, ಯಾವುದೇ ಹಾಳು ಕಾರ್ಯಗಳು ಮಾಡೋದಿಲ್ಲ, ಕೆಟ್ಟ ಕಾರ್ಯಗಳು ಮಾಡೋದಿಲ್ಲ. ಆದರೆ ಜನಾಂಗಗಳು ಇವರನ್ನು ದ್ವೇಷಿಸೋದಕ್ಕೆ ಏನು ಕಾರಣ?
ಅದಕ್ಕೆ ಕಾರಣವನ್ನೇ ಹೇಳ್ತಾ ಬರ್ತೇನೆ. ಈಗ ನೋಡಿ, ಮೊದಲನೇ ಕೊಲೆ ಪಾತಕ ಆಗಿದ್ದು ಕೂಡ ದೇವರ ಆರಾಧನೆ ವಿಷಯದಲ್ಲಿ ನಾವು ನೋಡ್ತೇವೆ. ಮೊದಲನೇ ದಂಪತಿಗಳಾಗಿದ್ದಂಥ ಆದಮ್ ಅವರಿಗೆ ಹುಟ್ಟಿದಂಥ ಮೊದಲ ಮಗ ಏನು ಮಾಡ್ತಾನೆ, ಕಾಯಿನ. ಎರಡನೇ ಮಗ ಹೆಬೆಲ್ನನ್ನು ಕೊಲ್ ಕೊಂದಾಕಿದ ಅಥವಾ ಸಾಯಿಸ್ತಾನೆ. ಆ ಹೆಬೆಲ ರಕ್ತ ಸಾಕ್ಷಿ ಆಗ್ತಾನೆ. ಯಾಕೆ ಅಂತೇಳಿದರೆ ಕಾಯಿನ ಮತ್ತು ಅವನ ಕಾಣಿಕೆಗಳನ್ನು ದೇವರು ಮೆಚ್ಚಲಿಲ್ಲ ಅಥವಾ ಆರಾಧನೆಯನ್ನು ಮೆಚ್ಚಲಿಲ್ಲ. ಹೆಬೆಲ ಮತ್ತು ಅವನ ಕಾಣಿಕೆ, ಇನ್ನೊಂದು ರೀತಿಯಲ್ಲಿ ಹೆಬೆಲ್ನ ಜೀವಿತವನ್ನು ಹೆಬೆಲ್ನ ಆರಾಧನೆಯನ್ನು ದೇವರು ಮೆಚ್ಚಿದರು. ಇದನ್ನು ಕಂಡು ಹೊಟ್ಟೆ ಕಿಚ್ಚಿನಿಂದ ಏನು ಮಾಡ್ತಾನೆ ಕಾಯಿನ, ಹೊಟ್ಟೆ ಕಿಚ್ಚು ಸಿಟ್ಟು ಎಲ್ಲ ಸೇರಿ ಅವನು ತನ್ನ ಜೀವಿತ ಬದಲಾಯಿಸಿಕೊಳ್ಳಲಿಲ್ಲ. ದೇವರು ಆತನಿಗೆ ಹೇಳ್ತಿದ್ದಾರೆ, ಯಾಕೆ ಕೋಪಿಸಿಕೊಳ್ತಾ ಇದ್ದೀ, ಯಾಕೆ ಸಿಟ್ಟು ಮಾಡ್ತಾ ಇದ್ದೀ, ಯಾಕೆ ಕೋಪಿಸಿಕೊಳ್ತಾ ಇದ್ದೀ, ಒಳ್ಳೆ ಕಾರ್ಯ ಮಾಡಿದರೆ ನಿನ್ನ ತಲೆ ಎತ್ತಲ್ಪಡುವುದಲ್ಲವೇ?
ಬಾಗಿಲು
ಆದರೆ ಅವನು ಚೇಂಜ್ ಮಾಡಿಕೊಳ್ಳಿಲ್ಲ ಲೈಫನ್ನು. ಅವನು ಇನ್ನಷ್ಟು ಒರಟಾದ. ದೇವರ ಪ್ರೀತಿಯ ಮಾತುಗಳು ಆತನಿಗೆ ಸಿಕ್ಕರು, ಪರಿವರ್ತನೆ ಆಗ ಆಗಲಿಕ್ಕೆ ಬೇಕಾದ ಮಾತುಗಳು ಅವನಿಗೆ ಸಿಕ್ಕರೂ ಕೂಡ ಅವನು ತನ್ನ ಜೀವಿತ ಬದಲಾಯಿಸ್ಕೊಳ್ಳಿಲ್ಲ. ಅವನೇನಾಗ್ತಾನೆ, ಇನ್ನಷ್ಟು ಒರಟಾಗ್ತಾ ಇದ್ದಾನೆ. ಈಗ ನೋಡಿ, ಆನಂತರ ಚರಿತ್ರೆಯಲ್ಲಿ ನಾವು ಹುಡುಕ್ತಾ ಬರುವಾಗ, ಸತ್ಯವೇದ ಗ್ರಂಥದಲ್ಲಿ ಮತ್ತು ಚರಿತ್ರೆಯ ಎಲ್ಲ ಭಾಗಗಳಲ್ಲಿ ಹುಡುಕ್ತಾ ಬರುವಾಗ, ಸತ್ಯ ದೇವರನ್ನು ಆತ್ಮೀಯ ರೀತಿಯಲ್ಲಿ ಅಥವಾ ದೇವರ ಚಿತ್ತದ ಪ್ರಕಾರ ಆರಾಧನೆ ಮಾಡಿದವರನ್ನು ಎಲ್ಲ ಕಾಲಗಳಲ್ಲಿ ಲೋಕದವರು ಹಿಂಸೆ ಕೊಡ್ತಾ ಇದ್ದಾರೆ. ನಾವು ನೋಹನ ಕಾಲದಲ್ಲಿ ನೋಡ್ಬೋದು, ಕೆಟ್ಟತನ ಹೆಚ್ಚಾಗಿತ್ತು. ಇನ್ನು ನೋಹ ಸುವಾರ್ತೆ ಸಾರಿದ್ದನು ಅಂತ ಕೂಡ ವಾಕ್ಯ ಹೇಳ್ತದೆ. ನೋಹನನ್ನು ಜನ ಗೇಲಿ ಮಾಡಿದ್ರು ಎಂಬುದಾಗಿ ಕೂಡ ನೋಡುತ್ತೆ. ಇನ್ನು ಅಬ್ರಹಾಮನ ಕಾಲ, ವಿಶೇಷವಾಗಿ ಲೋಟ ಲೋಟ ಇದ್ದಂಥ ಸೋದೋಮ್ ಪಟ್ಟಣದಲ್ಲಿ, ಸೋದೋಮ್, ಗೊಮೋರ, ಚೆಬೋಯಮ್, ಅದ್ಮ ಈ ರೀತಿ ಇದ್ದಂಥ ಪಟ್ಟಣಗಳಲ್ಲಿ ಕೆಟ್ಟತನ ಇಷ್ಟು ಹೆಚ್ಚಾಗಿತ್ತು ಅಂತ ಹೇಳಿದರೆ ಹೋಮೋಸೆಕ್ಷಲ್ಸ್ ಅಥವಾ ಎಲ್ಲ ರೀತಿಯ ಕೊಲೆ ಪಾತಕದಿಂದ ಹಿಡಿದು ಎಲ್ಲ ಪಾಪಗಳು ಹೆಚ್ಚಾಗಿತ್ತು. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಇವರು ಸುವಾರ್ತೆ ಹೇಳಿದರೆ ದೇವರ ಶಿಕ್ಷೆ ಬರ್ತದೆ, ತಪ್ಪಿಸ್ಕೊಳ್ಳಿ ಅಂತ ಹೇಳಿದರೆ ಗೇಲಿ ಮಾಡುವನಾಗಿ ಕಾಣಿಸ್ತಾ ಇದ್ದಾನೆ. ಸುವಾರ್ತೆ ಹೇಳೋದೇ ಅವ್ರನ್ನ ಒಂದು ತಮಾಷೆ ಮಾಡಿದ, ಕಾಮಿಡಿ ಮಾಡಿದ ಹಾಗೆ. ಅಂದರೆ ಏನು ಈ ಕಾಲದಲ್ಲೆಲ್ಲ ಹೇಳ್ತಾರೆ ಏಪ್ರಿಲ್ ಫೂಲ್ ಅಂತ, ತಮಾಷೆ ಮಾಡಿದ ಹಾಗೆ ಕಾಣಿಸ್ತದೆ. ಈ ರೀತಿಯೆಲ್ಲ ವಿಚಾರ ಮಾಡಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ಹಿಂಸೆ ಕೊಡ್ತಾಯಿದ್ರು. ಇನ್ನು ಇಸ್ರಾಯೇಲ್ ದೇಶಕ್ಕೆ ನಾವು ಬರುವಾಗ ಇಸ್ರಾಯೇಲ್ ದೇಶದಲ್ಲಿ ಸತ್ಯ ಹೇಳಿದಂಥ ಪ್ರವಾದಿಗಳನ್ನು ಇಸ್ರಾಯೇಲರೇ ಹಿಂಸೆಗೆ ಒಳಪಡಿಸ್ತಾ ಇದ್ರು. ಹೀಗೆ ಹೊಸ ಒಡಂಬಡಿಕೆಗೆ ಬಂದಾಗ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಆ ವಾಕ್ಯಗಳನ್ನು ಓದಿಸ್ತಾನೆ. ಸತ್ಯಕ್ಕೆ ಬಂದಂಥವ್ರನ್ನ ಸತ್ಯಕ್ಕೆ ಬರದವರು ಏನು ಮಾಡ್ತಾ ಇದ್ದಾರೆ, ಹಿಂಸೆಗೆ ಒಳಪಡಿಸ್ತಾ ಇದ್ದಾರೆ.
ನೋಡಿ, ಇವರು ಯಾರಿಗೆ ನೀವು ಹೇಳಿದಾಗ ಯಾರಿಗೆ ಹಿಂಸೆ ಕೊಡುವವರಲ್ಲ, ಯಾರ ಹತ್ರ ಜಗಳ ಮಾಡುವವರಲ್ಲ, ಯಾರಿಗೆ ಕಾಲು ಕೆದರಿ ಜಗಳ ಮಾಡುವವರಲ್ಲ, ಯುದ್ಧ ಮಾಡುವವರಲ್ಲ. ಒಂದು ಕೆನೆ ತೋ ಹೊಡೆದ್ರೆ ಇನ್ನೊಂದು ಕೆನೆ ತೋರಿಸುವರು. ಇನ್ನು ನಾಮ ಮಾತ್ರ ಕ್ರೈಸ್ತರಾಗಿ ರಕ್ಷಣೆ ಹೊಂದದ ಯೇಸುವಿನ ಶಿಷ್ಯರಾಗಿ ಇರದೇ ಇರುವಂಥವ್ರು ಕೆಲವೊಮ್ಮೆ ತಪ್ಪು ಕಾರ್ಯಗಳನ್ನು ಮಾಡ್ತಾರೆ, ಕೆಲವೊಮ್ಮೆ ಅಂತಲ್ಲ ಅವ್ರು ಮಾಡಿ ಮಾಡ್ತಾರೆ, ಅವರ ಸಂಖ್ಯೆಯೂ ಜಾಸ್ತಿ ಉಂಟು. ಆದರೂ ನಿಜವಾಗಿ ಯೇಸುವಿನ ಶಿಷ್ಯನಾಗಿರುವಂಥವನು ಯಾರಿಗೆ ಹೊಡೆಯುವನಲ್ಲ, ಯಾರಿಗೆ ಬೈಯುವನಲ್ಲ, ಯಾರಿಗೆ ಮೋಸ ಮಾಡುವನಲ್ಲ. ಆದರೆ ಅವನು ಸತ್ಯವನ್ನು ಹೇಳ್ತಾನೆ, ದೇವರ ಬಗ್ಗೆ, ಸೃಷ್ಟಿಕರ್ತನ ಬಗ್ಗೆ, ದೇವರ ಬಗ್ಗೆ, ಸೃಷ್ಟಿಕರ್ತನ ಬಗ್ಗೆ, ರಕ್ಷಣೆಯ ಬಗ್ಗೆ, ನಿತ್ಯ ಜೀವಿತದ ಬಗ್ಗೆ ಆತ ಮಾತಾಡ್ತಾನೆ. ಮನಸ್ಸು ಬದಲಾಯಿಸಿಕೊಳ್ಳೋದ್ರ ಬಗ್ಗೆ, ದೇವರ ಕಡೆಗೆ ತಿರುಗಿಕೊಂಡು ಹೊಸ ಸೃಷ್ಟಿಗಳಾಗುವ ಬಗ್ಗೆ ಮಾತಾಡ್ತಾನೆ. ಆದರೆ ಕತ್ತಲೆ ಯಾವತ್ತೂ ಬೆಳಕನ್ನು ಸಹಿಸಲ್ಲ. ನೋಡಿ, ಕತ್ತಲೆ ಜೀವಿಗಳಿಗೆ ಬೆಳಕನ್ನು ಕಂಡ್ರೆ ಆಗಲ್ಲ, ಆ ಬೆಳಕನ್ನು ಆರಿಸಿ ಬಿಡುವುದಕ್ಕೆ ಪ್ರಯತ್ನ ಮಾಡ್ತಾ ಇರ್ತದೆ ಕತ್ತಲೆ ಜೀವಿಗಳು. ನೋಡಿ, ಈ ಹಾವುಗಳಿರ್ಬೋದು, ಚೇಳುಗಳಿರ್ಬೋದು, ಈ ರೀತಿಯಾಗಿ ವಿಷ ಜಂತುಗಳು ಯಾವಾಗಲೂ ಕತ್ತಲೆಯಲ್ಲೇ ಇರಲಿಕ್ಕೆ ಹೆಚ್ಚು ಇಷ್ಟಪಡ್ತದೆ. ಅದು ಎಲ್ಲಾದರೂ ಒಂದು ಸ್ಥಳವನ್ನು ಕಂಡು ಅಲ್ಲಿ ಹೆಚ್ಚು ಕತ್ತಲಿರುವ ಸ್ಥಳಕ್ಕೆ ಅದು ನಿಧಾನವಾಗಿ ಸರಿತದೆ, ಅದಕ್ಕೆ ಬೆಳಕು ಆಗಲ್ಲ. ಅದು ಕತ್ತಲೆಯಲ್ಲಿ ಮುಚ್ಚಿಕೊಳ್ಳುವಂಥದ್ದು, ಕತ್ತಲೆಯಲ್ಲಿ ಅಡಗಿಕೊಳ್ಳುವಂಥದ್ದು, ಕತ್ತಲೆಯಲ್ಲಿ ಇದ್ದುಕೊಂಡು ದಾಳಿ ಮಾಡುವಂಥದ್ದಾಗಿರ್ತದೆ. ಹಾಗಾಗಿ ಯೇಸು ಸ್ವಾಮಿನ ಹೇಳಿದ್ದಾರೆ, ನಿಷ್ಕಾರಣವಾಗಿ ಅವರು ನನ್ನನ್ನು ದ್ವೇಷಿಸಿದರು ಎಂಬುದಾಗಿ. ಕಾರಣವೇ ಇಲ್ಲ. ನಾವು ಹೇಳೋದು ಮದ್ಯಪಾನ ಬಿಡಿ, ಮಾದಕ ವಸ್ತು ಬಿಡಿ, ವ್ಯಭಿಚಾರ ಬಿಡಿ, ಎಲ್ಲ ರೀತಿ ದುರಾಚಾರ ಬಿಡಿ, ಸತ್ಯ ದೇವರು ನಿಮ್ಮನ್ನು ಪ್ರೀತಿಸುವ ದೇವರಿದ್ದಾರೆ, ಆ ದೇವರ ಕಡೆಗೆ ತಿರುಗಿಕೊಳ್ಳಿ, ಆ ದೇವರು ನಿಮಗಾಗಿ ತನ್ನ ಒಬ್ಬನೇ ಮಗನನ್ನು ಕಳಿಸಿಕೊಟ್ಟಿದ್ದಾರೆ, ಆ ರಕ್ಷಕನು ಲೋಕಕ್ಕೆ ಬಂದು ಶಿಲುಬೆ ಮೇಲೆ ಪ್ರಾಣ ಕೊಟ್ಟಿದ್ದಾರೆ, ಅವ್ರನ್ನ ನಂಬುವಂಥ ಪ್ರತಿಯೊಬ್ಬನು ರಕ್ಷಣೆ ಹೊಂದ್ತಾನೆ, ಅವನ ಜೀವಿತ ಬದಲಾಗ್ತದೆ, ದೇವರ ಸ್ವಭಾವ ಅವನಲ್ಲಿ ಬರ್ತದೆ, ಪ್ರೀತಿಯ ಮನುಷ್ಯನಾಗ್ತಾನೆ, ಪರಿಶುದ್ಧ ಮನುಷ್ಯನಾಗ್ತಾನೆ, ಅವನು ಉಪಕಾರಿಯಾಗ್ತಾನೆ, ಆಶೀರ್ವಾದದ ಒಂದು ಕಾಲುವೆ ಆಗ್ತಾನೆ, ಜ್ಞಾನಿ ಆಗ್ತಾನೆ, ಬುದ್ಧಿವಂತ ಆಗ್ತಾನೆ. ಇದೆಲ್ಲ ಯಾರಿಗೆ ಬೇಡದ ವಿಷಯ, ಎಲ್ಲರಿಗೂ ಬೇಕು. ಆದರೆ ಇದನ್ನು ಕೇಳುವಾಗ ಸೈತಾನ ಆತ್ಮ ಇರುವವರಿಗೆ ಆಗಲ್ಲ. ಯಾಕಂತೇಳಿದರೆ ಇದರ ಹಿಂದಿನ ಮೇನ್ ವ್ಯಕ್ತಿ ಅಂತ ಹೇಳಿದರೆ ಸೈತಾನ. ಅವನಿಗೆ ಜನ ರಕ್ಷಣೆ ಹೊಂದೋದು ಬೇಡ. ದೇವರ ವಾಕ್ಯ ಏನು ಹೇಳ್ತದೆ, ಯಾರೂ ನಾಶವಾಗದೆ ಎಲ್ಲರೂ ರಕ್ಷಣೆ ಹೊಂದಬೇಕೆಂಬುದು ದೇವರ ಚಿತ್ತ.
ಚಿತ್ತ
ಅದರ ಒಂದು ಮ ಇನ್ನೊಂದು ಬದಿಯನ್ನು ನಾವು ನೋಡೋದಾದರೆ, ಯಾರೂ ರಕ್ಷಣೆ ಹೊಂದದೆ ಎಲ್ಲರೂ ನಾಶವಾಗಬೇಕೆಂಬುದು ಸೈತಾನ ಅಭಿಲಾಷೆ, ಸೈತಾನನ ಅಭಿಲಾಷೆ ಅಥವಾ ಅವನ ಬಯಕೆ.
ಚೈತನ್ಯ ಚಿತ್ತ ಬೈಕ್
ದೇವರ ಚಿತ್ತ ಏನಿದೆ ಅದಕ್ಕೆ ವಿರುದ್ಧವಾಗಿ ಅವನು ಬಯಸುವವನಾಗಿದ್ದಾನೆ. ಹಾಗಾಗಿ ತನ್ನ ಕಸ್ಟಡಿಯಲ್ಲಿರುವವರ ಮೂಲಕವಾಗಿ ಅವನೇನು ಮಾಡ್ತಾನೆ, ಧರ್ಮದ ಹೆಸರೇಳಿ, ಜಾತಿಯ ಹೆಸರೇಳಿ, ಗ್ರಂಥ ಬೈಬಲ್ ಹೆಸರೇಳಿ, ಅಥವಾ ಮತಾಂತರ ಅಂತ ಹೇಳಿ, ಬೇರೆ ಏನೋ ಹೇಳಿ ಏನೋ ಹೇಳಿ ಕಾಯ್ದೆ ತಂದು ಕಾನೂನು ತಂದು ಸಾಯಿಸಿ ಹೊಡೆದು ಬಡಿದು ಬೆದರಿಸಿ ಈ ಮಾರ್ಗವನ್ನು ಇದು ಸ್ಪ್ರೆಡ್ ಆಗಬಾರ್ದು, ಇದು ಜನ ಕೇಳಬಾರದು ಎಂಬಂಥ ರೀತಿಯಲ್ಲಿ ಅವನು ಕೆಲಸ ಮಾಡುವನಾಗಿದ್ದಾನೆ. ಆದರೆ ವಾಕ್ಯದಲ್ಲಿ ನಾವು ನೋಡ್ತೇವೆ, ತುಂಬ ಕಡೆಯಲ್ಲಿ ಯೇಸು ಸ್ವಾಮಿ ಹೇಳಿರುವಂಥ ವಾಕ್ಯಗಳನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಈಗಾಗಲೇ ನಾವು ಮತ್ತಾಯ ಇಪ್ಪತ್ನಾಲ್ಕರ ಒಂಬತ್ತನ್ನು ನೋಡಿದ್ದೇವೆ, ಇನ್ನೂ ಅನೇಕ ಕಡೆಗಳಲ್ಲಿ ಹೇಳಿದ್ದೇವೆ. ಆ ವಾಕ್ಯಗಳನ್ನು ನೋಡಿಕೊಳ್ಳುವಾಗ ನಮಗೆ ಅರ್ಥ ಆಗ್ತದೆ. ಮತ್ತಾಯನ ಸುವಾರ್ತೆ ಹತ್ತನೇ ಅಧ್ಯಾಯ ಅದರ ಹದಿನಾರರಿಂದ ವಾಕ್ಯಗಳನ್ನು ಓದಿಕೊಳ್ಳೋಣ.
ಹದಿನಾರರಿಂದ ಇಪ್ಪತ್ತ್ಮೂರವರೆಗೆ ನಾನು ಅದನ್ನು ಹೆಚ್ಚು ವಿವರಿಸಲ್ಲ, ಆದರೂ ನಮಗೆ ಅರ್ಥ ಆಗ್ತದೆ.
ನೋಡಿರಿ, ತೋಳಗಳ ನಡುವೆ ಕುರಿಗಳನ್ನು ಹೋಗಿಸಿದಂತೆ ನಾನು ನಿಮ್ಮನ್ನು ಕಳುಹಿಸಿಕೊಡುತ್ತೇನೆ. ಆದುದರಿಂದ ಸರ್ಪಗಳಂತೆ ಜಾಣರು, ಪಾರಿವಾಳಗಳಂತೆ ನಿಷ್ಕಪಟಿಗಳು ಆಗಿರ್ರಿ.
ನೋಡಿ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ತೋಳಗಳ ನಡುವೆ ಕುರಿಗಳನ್ನು ಹೋಗಿಸಿದಂತೆ. ತೋಳಗಳು ಹಿಡಿದು ತಿನ್ನುವಂಥ ಪ್ರಾಣಿಗಳು, ಕುರಿಗಳು ಯಾರನ್ನ ತಿನ್ನುವುದಿಲ್ಲ. ಕುರಿಗಳು ಹುಲ್ಲು ಅಥವಾ ಹಸಿರು ಎಲೆ ಹುಲ್ಲುಗಳನ್ನು ಮೇಯುವಂಥದ್ದು. ತೋಳ ಹಸಿರು ಎಲೆ ಹುಲ್ಲನ್ನು ಮೇಯುವುದಿಲ್ಲ, ಕುರಿಗಳನ್ನು ಅಥವಾ ಪ್ರಾಣಿಗಳನ್ನು ತಿನ್ನುವಂಥ ಒಂದು ಪ್ರಾಣಿ. ಹಾಗಾಗಿ ಸುವಾರ್ತೆ ಸಾರುವವರು ಅಥವಾ ದೇವರ ಮಕ್ಕಳು ಅಥವಾ ದೇವರ ಸಭೆ ಇರುವಂಥದ್ದು ತೋಳಗಳ ಮಧ್ಯದಲ್ಲಿ ಎಂಬುದಾಗಿ. ತೋಳ ಅಂತ ಹೇಳುವಾಗ ಸತ್ಯವೇದ ಗ್ರಂಥ ಹೇಳಿದ್ರೆ ಸೈತಾನ ಆತ್ಮನಿಂದ ನಡೆಸಲ್ಪಡುವಂಥ ವ್ಯಕ್ತಿ ಎಂಬುದಾಗಿ. ಮುಂದೆ ಓದಿಕೊಳ್ಳೋಣ.
ಇದಲ್ಲದೆ ಜನರ ವಿಷಯದಲ್ಲಿ ಎಚ್ಚರಿಕೆಯಾಗಿರ್ರಿ. ಅವರು ನಿಮ್ಮನ್ನು ನ್ಯಾಯ ವಿಚಾರಣೆಯ ಸಭೆಗಳಿಗೆ ಎಳಕೊಂಡು ಹೋಗುವರು, ತಮ್ಮ ಸಭಾಮಂದಿರಗಳಲ್ಲಿ ನಿಮ್ಮನ್ನು ಕೊರಡೆಗಳಿಂದ ಹೊಡೆಯುವರು. ನನ್ನ ನಿಮಿತ್ತವಾಗಿ ನಿಮ್ಮನ್ನು ಅಧಿಪತಿಗಳ ಮುಂದಕ್ಕೂ ಅರಸುಗಳ ಮುಂದಕ್ಕೂ ತೆಗೆದುಕೊಂಡು ಹೋಗುವರು. ಹೀಗೆ ಅವರಿಗೂ ಅನ್ಯ ಜನಗಳಿಗೂ ಸಾಕ್ಷಿಯಾಗುವುದು. ಆ
ಈಗ ಈಗ ನೋಡ್ತೇವೆ, ದೇವರ ಕಡೆಗೆ ತಿರುಗಿಕೊಳ್ಳಿರಿ, ಪಾಪಕೃತ್ಯಗಳನ್ನು ಬಿಡಿರಿ ಎಂಬುದಾಗಿ ಹೇಳಿದಾಗ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ನ್ಯಾಯವಿಚಾರಣೆ ಸಭೆಗಳಿಗೆ ಎಳ್ಕೊಂಡು ಹೋಗ್ತಾರೆ, ಸಭಾಮಂದಿರಗಳಲ್ಲಿ ಕೊರಡೆಗಳಿಂದ ಹೊಡಿತಾರೆ, ಅವರ ಅರಸುಗಳು ಅವರ ಅಧಿಕಾರಿಗಳು ವಿರೋಧ ಮಾಡ್ತಾರೆ, ಅವರಿಂದ ಹಿಂಸೆ ಉಂಟಾಗ್ತದೆ. ನೋಡಿ, ಅದೇ ಸ್ಥಳದಲ್ಲಿ ಆ ವ್ಯಕ್ತಿ ಕುಡ್ಕೊಂಡು ಮನೆಗೂ ಊರಿಗೂ ಹೆಂಡತಿಗೂ ಮಕ್ಕಳಿಗೂ ಬಂಧು ಬಳಗಕ್ಕೂ ದೇಶಕ್ಕೂ ತಲೆನೋವಾಗಿ ಹಿಂಸಕನಾಗಿ ಉಪದ್ರವ ಕೊಡುವಂಥ ವ್ಯಕ್ತಿಯಾಗಿ ಕಷ್ಟ ಕೊಡುವನಾಗಿದ್ದರೆ ಯಾರೂ ಕೇಳ್ತಿರಲಿಲ್ಲ. ಈಗ ಅವನ ಜೀವಿತ ದೇವರ ಕಡೆ ತಿರುಗಿಕೊಂಡ ಕೂಡಲೇ ಈಗ ಜಾತಿ ಹೆಸರು ಹೇಳಿ, ಊರಿನ ಹೆಸರು ಹೇಳಿ, ಬಣ್ಣದ ಹೆಸರು ಹೇಳಿ ಅಥವಾ ದೇವರ ಹೆಸರು ಹೇಳ್ಕೊಂಡು ಗಲಾಟೆ ಮಾಡುವವರು ತುಂಬ ಇದ್ದಾರೆ. ಅವನು ಪರಿವರ್ತನೆ ಆಗಿದ್ದಾನಲ್ಲ, ಇದರ ಹಿಂದೆ ದೇವರ ಕಾರ್ಯ ಉಂಟು ಎಂಬುದಾಗಿ ವಿಚಾರ ಮಾಡಲ್ಲ. ಅಂದರೆ ಅವರ ಒಳಗಡೆ ಇರುವಂಥ ದುರಾತ್ಮನಿಗೆ, ಸೈತಾನಿಗೆ ಇವನು ದೇವರ ಕಡೆಗೆ ತಿರುಗಿಕೊಂಡು ಒಳ್ಳೆಯವನಾಗಿದ್ದು ರಕ್ಷಣೆ ಹೊಂದಿದ್ದು ಇಷ್ಟ ಇಲ್ಲ ಎಂಬುದು ಅದರ ಅರ್ಥ. ಮುಂದೆ ಓದಿಕೊಳ್ಳಿ.
ಆದರೆ ಅವರು ನಿಮ್ಮನ್ನು ಒಪ್ಪಿಸಿಕೊಡುವಾಗ ಹೇಗೆ ಮಾತಾಡಬೇಕು, ಏನು ಹೇಳಬೇಕು ಎಂದು ಚಿಂತೆ ಮಾಡಬೇಡಿರಿ. ಆಡತಕ್ಕ ಮಾತು ಆ ಗಳಿಗೆಯಲ್ಲಿ ನಿಮಗೆ ಸೂಚನೆಯಾಗುವುದು. ಮಾತಾಡುವವರು ನೀವಲ್ಲ, ನಿಮ್ಮ ತಂದೆಯ ಆತ್ಮನೇ ನಿಮ್ಮ ಮುಖಾಂತರವಾಗಿ ಮಾತಾಡುವನು. ಇದಲ್ಲದೆ ಅಣ್ಣನು ತಮ್ಮನನ್ನು, ತಂದೆಯು ಮಗನನ್ನು ಮರಣಕ್ಕೆ ಒಪ್ಪಿಸುವರು. ಮಕ್ಕಳು ಹೆತ್ತವರ ಮೇಲೆ ತಿರುಗಿ ಬಿದ್ದು ಅವರನ್ನು ಕೊಲ್ಲಿಸುವರು. ಮತ್ತು ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲರೂ ಹಗೆ ಮಾಡುವರು. ಆದರೆ ಕಡೆಯವರೆಗೂ ತಾಳುವವನು ರಕ್ಷಣೆ ಹೊಂದುವನು.
ಇಪ್ಪತ್ತ್ಮೂರನೇ ವಾಕ್ಯ ಕೂಡ ಓದ್ಕೊಳ್ಳಿ.
ಒಂದು ಊರಲ್ಲಿ ನಿಮ್ಮನ್ನು ಹಿಂಸೆಪಡಿಸಿದರೆ ಮತ್ತೊಂದು ಊರಿಗೆ ಓಡಿ ಹೋಗಿರಿ. ಮನುಷ್ಯಕುಮಾರನು ಬರುವಷ್ಟರಲ್ಲಿ ನೀವು ಇಸ್ರಾಯೇಲ್ ಜನರ ಊರುಗಳ ಸಂಚಾರವನ್ನು ತೀರಿಸುವುದಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ.
ಇಲ್ಲಿ ನಾವು ನೋಡ್ತೇವೆ, ಅವ್ರೇನು ಮಾಡ್ತಾರೆ, ಹಿಡಿದುಕೊಂಡು ಹೋಗ್ತಾರೆ, ಹೊಡೆಸ್ತಾರೆ, ಬಡಿಸ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಅಡ್ಡದಿಡ್ಡಿ ಪ್ರಶ್ನೆಗಳನ್ನು ಮಾಡ್ತಾರೆ, ಕ್ರಾಸ್ ಕ್ವಶನ್ ಮಾಡ್ತಾರೆ, ಸುಳ್ಳು ಹೇಳ್ತಾರೆ, ಸುಳ್ಳು ಸಾಕ್ಷಿಗಳನ್ನು ತರ್ತಾರೆ ಮತ್ತು ಸುಳ್ಳು ಆರೋಪಗಳನ್ನು ಹೊರಿಸ್ತಾರೆ.
ಆರೋಪಗಳು.
ಯೇಸು ಹೇಳಿದ್ದಾರೆ, ಪೂರ್ವದ ಪ್ರವಾದಿಗಳಿಗೆ ಕೂಡ ಅವ್ರು ಏನು ಮಾಡಿದರು, ಅದೇ ರೀತಿ ಅವ್ರ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸಿದರು. ಇವತ್ತು ನೋಡಿ, ಅನೇಕ ದೇಶಗಳಲ್ಲಿ ಯೇಸುವನ್ನು ನಂಬಿದವರಿಗೆ ಕೊಡುವಂಥ ಶಿಕ್ಷೆ ಯೇಸು ನಂಬಿದ್ದಾನೆ ಎಂಬ ಹೆಸರಲ್ಲಿ ಕೊಡುವುದಿಲ್ಲ. ಭಾಳಷ್ಟು ದೇಶಗಳಲ್ಲಿ ಯಾವುದೋ ರೀತಿಯ ಇಲ್ಲದ, ಮಾಡದ, ನಡೆಯದ ಕಾರ್ಯಗಳನ್ನು ಅವನ ಮೇಲೆ ಹೊರಿಸ್ತಾರೆ. ಮಾದಕ ವಸ್ತುಗಳನ್ನು ಇವನು ಸಪ್ಲೈ ಮಾಡ್ತಾ ಇದ್ದ, ಅಥವಾ ದೇಶದ್ರೋಹ ಕಾರ್ಯಗಳಲ್ಲಿ ಇವನು ತೊಡಗಿಸಿಕೊಂಡಿದ್ದ, ದೇಶದಲ್ಲಿ ಅವನು ಉಗ್ರವಾದಿ ಕೆಲಸ ಮಾಡ್ತಾ ಇದ್ದ, ಅಥವಾ ದೇಶದಲ್ಲಿ ಅವನು ಸಮಾಜವನ್ನು ಒಡೆಯುವ ಕೆಲಸ ಮಾಡ್ತಾ ಇದ್ದ. ನೋಡಿ, ಈ ರೀತಿ ಅಲ್ಲದ ಸಲ್ಲದ ಅಥವಾ ಹೀಗೆ ಹೇಳ್ತಿದ್ದಾರೆ ಪರದೇವತೆಗಳನ್ನು ನಿಂದಿಸ್ತಾ ಇದ್ದ. ನಮಗೆ ಸುವಾರ್ತೆ ಹೇಳಲಿಕ್ಕೆ ಯಾರ ಹೆಸರು ಕೂಡ ಉಪಯೋಗಿಸೋದು ಬೇಡ. ಆದರೆ ಮಾಡದ ನಡೆಯದ ಕಾರ್ಯಗಳನ್ನು ಸುಳ್ಳಾಗಿ ಹೊರಿಸಿ ಏನು ಮಾಡ್ತಾರೆ, ಅವನ ಮೇಲೆ ಕೇಸ್ ಹಾಕಿ ಇನ್ನು ಜನರಿಗೆ ಕೋಪ ಎಬ್ಬಿಸಿ ಜನರ ಮೂಲಕ ಹೊಡಿಸುವಂಥ ಕೆಲಸ ಮಾಡಿ, ಜನರ ಮೂಲಕ ಕೊಲ್ಲಿಸುವ ಕೆಲಸ ಮಾಡಿ. ಇನ್ನು ಅನೇಕ ದೇಶಗಳಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ ಸರ್ಕಾರದವರೇ ಕೊಲ್ಲಿಸ್ತಾರೆ, ಸರ್ಕಾರದಿಂದಲೇ ಕೊಲೆ ಆಗ್ತದೆ. ಅಂದರೆ ಮರಣದಂಡನೆ ನ್ಯಾಯಾಲಯಗಳಿಂದ ಏನಾಗ್ತದೆ ಅಂತ ಹೇಳಿದರೆ ತೀರ್ಪು ಉಂಟಾಗ್ತದೆ. ಹಿಂದಿನ ಕಾಲದಲ್ಲಿ ರಾಜ ಅವನೆಲ್ಲ ಆಗಿದ್ದ, ಅವನು ಸೇನಾಪತಿನೂ ಆಗಿದ್ದ, ನ್ಯಾಯಾಧಿಪತಿನೂ ಆಗಿದ್ದ, ರಾಜನೂ ಆಗಿದ್ದ. ಅವನೇ ಒಂದು ಸಲ ಇದು ಫ್ರೆಂಚಿನ ಫ್ರಾನ್ಸ್ ದೇಶದ ರಾಜ ಹೇಳ್ತಿದ್ದಾನೆ, ಲೂಯಿಸ್ ಲೂಯಿಸ್ ಸಿಕ್ಸ್ಟೀನ್ ಕಾಣಿಸ್ತದೆ, ಅವ್ರು ಹೇಳ್ತಾರೆ I am the state ಎಂಬುದಾಗಿ. ಸ್ಟೇಟ್ ಅಂದರೆ ಯಾರು? ನಾನೇ ಅಂತ, ಮತ್ತೆ ಯಾರೂ ಇಲ್ಲ. ಅಲ್ಲಿ ಪೂರ್ತಿ ಅಧಿಕಾರಗಳು ಅವನ ಕೈಯಲ್ಲಿ ಇತ್ತು. I am the state. ಈಗ ಸ್ಟೇಟ್ ಅಂತ ಹೇಳ್ಬಿಟ್ರೆ ಇಲ್ಲಿ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಅಥವಾ ಮುಖ್ಯಮಂತ್ರಿ, governor, M L S, M Ps, ministers, ನೂರಾರು I A S, I P S ಎಲ್ಲ ಅಧಿಕಾರಿಗಳೆಲ್ಲ ಸೇರಿ ಸ್ಟೇಟ್, ಸರ್ಕಾರ, ಸರ್ಕಾರ ಯಂತ್ರ ಅಂತ ಹೇಳ್ತಾರೆ. ಆಗ ಅವನು ಹೇಳ್ತಾನೆ I am the state. ಆಗ ಎಷ್ಟು ರಾಜರುಗಳು ಈ ರೀತಿ ಹಿಂಸೆ ಕೊಟ್ಟಿದ್ದಾರೆ. ಈಗ ಬದಲಾಗಿ ಬೇರೆ ಥರ ಸರ್ಕಾರಗಳು ಲೋಕದಲ್ಲಿ ಅಸ್ತಿತ್ವದಲ್ಲಿದ್ದರೂ ಕೂಡ ಎಲ್ಲರೂ ಒಟ್ಟಾಗಿ ಸೇರಿ ಏನು ಮಾಡ್ತಿದ್ದಾರೆ, ದೇವಜನರಿಗೆ ವಿರುದ್ಧವಾಗಿ ಹಿಂಸೆಯ ಕಾರ್ಯಗಳನ್ನು, ಉಪದ್ರವದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಎಂಬುದನ್ನು ನಾವು ನೋಡ್ತಾ ಇದ್ದೇವೆ. ಅದನ್ನೇ ಇಲ್ಲಿ ಈ ಭಾಗದಲ್ಲಿ ನಾವು ಓದಿದ್ದೇವೆ. ದೇವನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇನ್ನೊಂದೆರಡು ವಾಕ್ಯಗಳನ್ನು ಓದುವಂಥ ಸಮಯದಲ್ಲಿ ಯೋಹಾನ ಹದಿನಾರರ ಒಂದು ಎರಡನ್ನು ಓದಿಕೊಳ್ಳೋಣ.
ನೀವು ಧೈರ್ಯಗೆಟ್ಟು ಹಿಂಜರಿಯಬಾರದೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ.
ನಿಮಗೆ ಬಹಿಷ್ಕಾರ ಹಾಕುವರು, ಅದಲ್ಲದೆ ನಿಮ್ಮನ್ನು ಕೊಲ್ಲುವವನು ತಾನು ದೇವರಿಗೆ ಯಜ್ಞವನ್ನು ಮಾಡಿದ್ದೇನೆಂದು ನೆನೆಸುವ ಕಾಲ ಬರುತ್ತದೆ. ಅವರು ತಂದೆಯನ್ನಾದರೂ ನನ್ನನ್ನಾದರೂ ತಿಳಿಯದವರಾಗಿರುವುದರಿಂದ ಇಂಥದ್ದನ್ನು ನಿಮಗೆ ಮಾಡುವರು.
ಈಗ ನೋಡಿ, ಯೇಸು ಹೇಳ್ತಾರೆ, ಅವರು ನಿಮಗೆ ಬಹಿಷ್ಕಾರ ಆಗ್ತಾರೆ, ನಿಮ್ಮನ್ನು ಕೊಲ್ಲಿಸುವವನು ತಾನು ದೇವರಿಗೆ ಯಜ್ಞ ಮಾಡ್ತಾ ಇದ್ದೇನೆ ಎಂಬುದಾಗಿ ನೆನೆಸುವಂಥ ಕಾಲ ಬರ್ತದೆ. ಈಗ ನಾವು ನೋಡ್ತೇವೆ, ಎಷ್ಟೋ ಜನ ಯೇಸುವನ್ನು ನಂಬಿದವರಿಗೆ ಸಾಯಿಸುವಂಥ ಸಮಯದಲ್ಲಿ ತಮ್ಮ ದೇವರಿಗೆ ಶ್ಲೋಕಗಳನ್ನು ಹೇಳಿಕೊಂಡು, ತಮ್ಮ ದೇವರುಗಳಿಗೆ ಜೈ ಜೈ ಎಂಬುದಾಗಿ ಕೂಗಿಕೊಂಡು ಅವರು ಈಚೆಗೆ ಹೊಡಿತಾ ಇರ್ತಾರೆ, ಈಚೆಗೆ ಸಾಯಿಸ್ತಾ ಇರ್ತಾರೆ. ಯೇಸು ಸ್ಪಷ್ಟವಾಗಿ ಎರಡು ಸಾವಿರ ವರ್ಷಗಳ ಹಿಂದೆ ಹೇಳಿದ್ದಾರೆ, ನಿಮ್ಮನ್ನು ಕೊಲ್ಲುವವನು ದೇವರಿಗೆ ಯಜ್ಞ ಮಾಡ್ತಾ ಇದ್ದೇನೆ ಎಂಬುದಾಗಿ ನೆನೆಸುವಂಥ ಕಾಲ ಬರ್ತದೆ. ನೋಡಿ, ನಾವು ರೋಮನ್ ಸಾಮ್ರಾಜ್ಯದಾದ್ಯಂತ ನೋಡುವಾಗ, ನಾವು ಹಳೆ ಒಡಂಬಡಿಕೆಯ ಭಾಗಗಳಿಗೆ ಹೋಗದೆ ಹೊಸ ಒಡಂಬಡಿಕೆಯ ಭಾಗಕ್ಕೆ ಬರುವಾಗ, ರೋಮನ್ ಸಾಮ್ರಾಜ್ಯದಲ್ಲಿ ಎಷ್ಟು ಕೋಟಿಗಟ್ಟಲೆ ಕ್ರೈಸ್ತ ಕ್ರಿಸ್ತನ ನಂಬಿಕೆ ಉಳ್ಳಂಥವ್ರನ್ನ ಅಥವಾ ಕ್ರಿಸ್ತನನ್ನು ನಂಬಿದವ್ರನ್ನ, ಕ್ರೈಸ್ತರನ್ನು ಸಾಯಿಸಿದರು. ನಂತರ ನಾವು ಬರುವಾಗ ಅರಬ್ ದೇಶಗಳಲ್ಲಿ, ಇಸ್ಲಾಮಿಕ್ ದೇಶಗಳಲ್ಲಿ ಎಷ್ಟು ಲಕ್ಷಗಟ್ಟಲೆ ಜನರನ್ನು ಸಾಯಿಸಿದರು. ಇನ್ನು ಕಮ್ಯುನಿಸ್ಟ್ ದೇಶಗಳಲ್ಲಿ, ಇನ್ನು ನಾಮ ಮಾತ್ರ ಕ್ರೈಸ್ತರ ದೇಶಗಳಲ್ಲಿ, ಇನ್ನು ನಾವು ನೋಡ್ತೇವೆ ಬುದ್ಧಿಸ್ಟ್ ದೇಶಗಳಲ್ಲಿ, ಇನ್ನು ಎಥಿಯಸ್ಟ್ ನಾಸ್ತಿಕರ ದೇಶಗಳಲ್ಲಿ, ಪ್ರಾಕೃತ ಧರ್ಮೀಯರ ದೇಶಗಳಲ್ಲಿ ಎಷ್ಟು ಕೋಟಿಗಟ್ಟಲೆ ಕ್ರಿಸ್ತ ನಂಬಿಕೆಯುಳ್ಳವರನ್ನ ಸಾಯಿಸಿದರು. ಅವ್ರು ಹೇಳುವಂಥದ್ದು ಇದು ದುರ್ಬೋಧನೆ. ಒಂದು, ದೇವರು ನಿಮ್ಮನ್ನು ಪ್ರೀತಿಸ್ತಾನೆ, ನಿಮಗಾಗಿ ಶಿಲುಬೆ ಮೇಲೆ ಸತ್ತಿದ್ದಾರೆ, ನಿಮ್ಮನ್ನು ರಕ್ಷಿಸಲಿಕ್ಕೆ ಬರ್ತಾರೆ, ನೀವು ಆತನನ್ನು ಪ್ರೀತಿಸಿ ಪಾಪವನ್ನು ಬಿಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಿ, ನಿಮ್ಮಂತೆ ನಿನ್ನ ನೆರೆಯವನನ್ನು ಪ್ರೀತಿಸಿ ಅಂದರೆ ಇದು ದುರ್ಬೋಧನೆ. ನೀವು ಜನರನ್ನು ಸಾಯಿಸ್ರಿ, ನೀವು ಬೇರೆಯವ್ರಿಗೆ ಉಪದ್ರವ ಕೊಡಿ, ಅವರ ಹಣವನ್ನು ಅಪಹರಣ ಮಾಡಿ, ಅವರ ಕುಟುಂಬದಲ್ಲಿ ಇರುವಂಥವ್ರ ಮೇಲೆ ಅತ್ಯಾಚಾರ ಮಾಡಿ, ಇದೆಲ್ಲ ಸದ್ಬೋಧನೆ, ಇದೆಲ್ಲ ಒಳ್ಳೆಯದು ಲೋಕದ ಪ್ರಕಾರ. ಕೆಟ್ಟದ್ದನ್ನು ಬಿಡಿ, ದೇವರು ನಿಮ್ಮ ಪ್ರೀತಿಸ್ತಿದ್ದಾನೆ, ಸೃಷ್ಟಿಕರ್ತನಿದ್ದಾನೆ, ದೇವರ ಕಡೆಗೆ ತಿರುಗಿಕೊಳ್ಳಿ, ಮಾನಸಾಂತರ ಹೊಂದಿಕೊಳ್ಳಿ. ಇನ್ನು ಆ ಕರ್ತನು ನಿಮಗಾಗಿ ಶಿಲುಬೆ ಮೇಲೆ ಪ್ರಾಣ ಕೊಟ್ಟಿದ್ದಾರೆ, ಬದುಕಿದ್ದು ಬಂದಿದ್ದಾರೆ, ನಿಮ್ಮ ಜೀವಿತ ಪೂರ್ತಿ ಬದಲಾಯಿಸ್ತಾರೆ. ಎಷ್ಟು ಕಠೋರ ಪಾಪ ಮಾಡಿದ್ರು, ಎಷ್ಟು ಕಠಿಣವಾದ ಪಾಪಿಯಾಗಿದ್ದರು ನಿಮ್ಮನ್ನು ಒಬ್ಬ ಒಳ್ಳೆಯ ಮನುಷ್ಯನಾಗಿ ಮಾರ್ಪಡಿಸ್ತಾರೆ. ನೀವು ದೇವರ ಕಡೆಗೆ ತಿರುಗಿ, ಇದನ್ನು ಹೇಳಿದ್ರಿ ದುರ್ಬೋಧನೆ ಎಂಬುದಾಗಿ. ಹೀಗೆ ಭಾವಿಸುವಂಥ, ವಿಚಾರ ಮಾಡುವಂಥ ಜನರು ಲೋಕದಲ್ಲಿ ತುಂಬಿಕೊಂಡಿದ್ದಾರೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಅಂದರೆ ಉಪದ್ರವಕ್ಕೆ ಒಪ್ಪಿಸಿ ಕೊಲ್ಲುವರು ಎಂಬುದಾಗಿ ಯೇಸುಸ್ವಾಮಿ ಇದನ್ನು ಪ್ರವಾದನೆ ಹೇಳ್ತಾ ಇದ್ದಾರೆ. ಮತ್ತು ಯೇಸುಸ್ವಾಮಿ ಅಲ್ಲಿ ಹೇಳ್ತಾ ಇದ್ದಾರೆ, ನನ್ನ ನಿಮಿತ್ತ ಸಕಲ ಜನಾಂಗಗಳವರು ನಿಮ್ಮನ್ನು ಹಾಗೆ ಮಾಡ್ತಾರೆ. ಎಲ್ಲ ಜನಾಂಗಗಳು, ಇಪ್ಪತ್ತೆರಡನೇ ವಾಕ್ಯ, ಮತ್ತಾಯ ಹತ್ತರ ಇಪ್ಪತ್ತೆರಡು, ಮತ್ತು ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲರೂ ಹಾಗೆ ಮಾಡುವರು.
ಇವತ್ತು ದೇವರ ವಾಕ್ಯ ಓದುವಂಥವನನ್ನು, ದೇವರ ವಾಕ್ಯ ನೆನೆಸುವಂಥವನನ್ನು, ದೇವರ ವಾಕ್ಯ ಸಾರುವಂಥವನನ್ನು, ದೇವರ ಕಡೆಗೆ ತಿರುಗಿಕೊಳ್ಳಿ ಅಂತ ಸಾರುವಂಥವನನ್ನು ಹಾಗೆ ಮಾಡುವಂಥ ಜನರಿಂದ ದೇಶ ಲೋಕ ತುಂಬಿ ಹೋಗ್ತಾ ಇದೆ. ನಮ್ಮ ದೇಶ ಆದರೂ ಅಷ್ಟೇ, ಅಮೇರಿಕಾದಲ್ಲಾದರೂ ಅಷ್ಟೇ, ಯುರೋಪ್ನಲ್ಲಾದರೂ ಅಷ್ಟೇ. ಅನೇಕರು ಹೇಳ್ತಾರೆ ಯುರೋಪ್ ಕ್ರೈಸ್ತರ ದೇಶ, ಯುರೋಪ್ ಕ್ರೈಸ್ತರ ದೇಶಗಳು ಅಂತ. ಯುರೋಪ್ ಖಂಡ, ಯುರೋಪಿನಲ್ಲಿ ಅನೇಕ ದೇಶಗಳು. ಅಲ್ಲಿ ಕೂಡ ಈ ಸತ್ಯ ಸುವಾರ್ತೆ ಹೇಳಿದರೆ ವಿರೋಧ ಉಂಟು. ನೀವು ಮದ್ಯದ ಬಗ್ಗೆ, ವ್ಯಭಿಚಾರದ ಬಗ್ಗೆ ಅಥವಾ ಬೇರೆ ಬೇರೆ ಕೆಟ್ಟ ಸಂಗತಿಗಳ ಬಗ್ಗೆ ಹೇಳಿದರೆ, ಈ ವಾಕ್ಯಕ್ಕೆ ವಿರೋಧವಾಗಿ ಮಾತಾಡಿದರೆ ಬಹಳ ಸ್ವಾಗತ ಮಾಡ್ತಾರೆ. ಈ ವಾಕ್ಯಗಳನ್ನು ಹೇಳಿದರು, ಇದೆಲ್ಲ ನಾವು ಬಿಟ್ಟಿದ್ದು, ಹಿಂದೆಲ್ಲ ಮಾಡ್ತಿದ್ರು, ನಾವೆಲ್ಲ ಬಿಟ್ಟಿದ್ದೇವೆ, ಭಾಳ ಸುಧಾರಿಸ್ಕೊಂಡಿದ್ದೇವೆ, ಭಾಳ ಅಡ್ವಾನ್ಸ್ಡ್ ಆಗಿದ್ದೇವೆ, ಮಾಡರ್ನ್ ಆಗಿದ್ದೇವೆ ಅಂತ. ನೀವೆಷ್ಟು ಅಡ್ವಾನ್ಸ್ಡ್ ಆಗಿದ್ದರು, ಮಾಡರ್ನ್ ಆಗಿದ್ದರು, ಕಾಡು ಜನರಾಗಿದ್ದಂಥ ನಿಮ್ಮನ್ನು ಸುಸಂಸ್ಕೃತರನ್ನಾಗಿ ಮಾಡಿದ್ದು ಈ ವಾಕ್ಯ. ಅಜ್ಞಾನಿಗಳಾಗಿದ್ದಂಥ ನಿಮ್ಮನ್ನು ವಿಜ್ಞಾನಿಗಳಾಗಿ ಮಾಡಿದ್ದು ಈ ವಾಕ್ಯ. ಬಟ್ಟೆ ಉಟ್ಕೊಳ್ಳಿಕ್ಕೆ ಗೊತ್ತಿಲ್ಲದಿದ್ದಂಥ ನಿಮಗೆ ಒಳ್ಳೆ ಬಟ್ಟೆ ಉಡ್ಲಿಕ್ಕೆ ಕಲಿಸಿದ್ದು ಈ ವಾಕ್ಯ. ಎಲ್ಲಿಂದ ಬಂದಿದ್ದೇವೆ, ಯಾಕೆ ಇದ್ದೇವೆ, ಎಲ್ಲಿಗೆ ಹೋಗ್ತೇವೆ ಗೊತ್ತಿಲ್ಲದಿದ್ದಂಥ ನಮಗೆ ಇದರ ಬಗ್ಗೆ ಜ್ಞಾನ ಕೊಟ್ಟಿದ್ದು ದೇವರ ವಾಕ್ಯ. ಇವತ್ತು ಓದಲಿಕ್ಕೆ ಬರೀಲಿಕ್ಕೆ ಬರ್ತದ, ಅದಕ್ಕೆ ಕಾರಣ ಈ ದೇವರ ವಾಕ್ಯ. ಇವತ್ತು ನಮ್ಮ ದೇಶದಲ್ಲಾದರೂ ಕೂಡ ಈ ದೇಶದಲ್ಲಿ ಕೆಲವೇ ಕೆಲವು ಒಂದು ಎರಡು ಪರ್ಸೆಂಟ್ ಜನರಿಗೆ ಮಾತ್ರ ಓದಲಿಕ್ಕೆ ಬರೀಲಿಕ್ಕೆ ಬರ್ತಿತ್ತು. ಈ ವಾಕ್ಯ ಸಾರಲಿಕ್ಕೆ ಬಂದವರು, ದೇವರು ಕಳಿಸಿದಂಥವರು ಇಲ್ಲಿ ಶಾಲೆ ಕಾಲೇಜುಗಳನ್ನು ಓಪನ್ ಮಾಡಿದರು. ಶಾಲೆ ಕಾಲೇಜುಗಳನ್ನು ಓಪನ್ ಮಾಡಿದರು, ಎಲ್ಲರಿಗೆ ವಿದ್ಯಾಭ್ಯಾಸ ಕೊಟ್ಟರು ಈ ವಾಕ್ಯ ಓದಲಿ ಎಂಬ ಕಾರಣಕ್ಕೆ. ಈಗ ಅವರ ಸಂಸ್ಥೆಗಳಲ್ಲಿ ಕಲಿತು ವಿದ್ಯಾಭ್ಯಾಸ ಹೊಂದಿಕೊಂಡಂಥವರು ಏನು ಮಾಡಿದ್ದಾರೆ, ಈಗ ಈ ವಿದ್ಯಾಭ್ಯಾಸ ಎಲ್ಲಿಂದ ಬಂತು, ಯಾರು ನಮಗೆ ಓದಲಿಕ್ಕೆ ಬರೀಲಿಕ್ಕೆ ಕಲಿಸಿದ್ರು, ಅವರ ವಿರುದ್ಧ ಕೈ ಎತ್ತುವವರು, ಮಾತಾಡುವವರು ಬಹಳ ದೊಡ್ಡ ಜ್ಞಾನಿಗಳಾಗಿದ್ದಾರೆ. ಇನ್ನು ಅವರಿಗೆ ಹೊಡೆಯುವವರು, ಬಡಿಯುವವರು, ವಿತರ್ಕ ಕುತರ್ಕ ಮಾಡುವಂಥವರಾಗಿದ್ದಾರೆ. ಅವರೇ ಸಂಘ ಸಂಸ್ಥೆಗಳನ್ನು ರೂಪಿಸಿಕೊಂಡು ಕಾಯ್ದೆಗಳನ್ನು ರೂಪಿಸ್ತಾ ಇದ್ದಾರೆ. ಇನ್ನು ಇದಿಲ್ಲಿ ಸಾರಬಾರದು. ಹಾಗಾದರೆ ನಿನಗೆ ಮಾತಾಡಲಿಕ್ಕೆ, ಬಟ್ಟೆ ಉಟ್ಕೊಳ್ಳಿಕ್ಕೆ, ಸಂಘ ಸಂಸ್ಥೆ ಸ್ಥಾಪನೆ ಮಾಡಲಿಕ್ಕೆ, ನಿನಗೆ ಮನುಷ್ಯ ಎಂಬುದಾಗಿ ನಿನ್ನನ್ನು ಪರಿಗಣಿಸುವುದಕ್ಕೆ ಕಾರಣವಾಗಿದ್ದು ಈ ವಾಕ್ಯ. ಸ್ವಂತ ಭಾಷೆ ನಿನಗೆ ಮಾತಾಡಲಿಕ್ಕೆ ಚೆನ್ನಾಗಿ ಬರುವುದಾದರೆ ಅದಕ್ಕೆ ಕಾರಣ ಈ ವಾಕ್ಯ. ಆದರೆ ನೋಡ್ತೇವೆ, ಯೇಸು ಹೇಳಿದ್ದಾರೆ, ನನ್ನ ನಿಮಿತ್ತ ಎಲ್ಲ ಜನರು ನಿಮ್ಮನ್ನು ಹಾಗೆ ಮಾಡುವರು.
ಹಾಗೆ ಮಾಡ್ತಾರೆ.
ನೋಡಿ, ಮತ್ತಾಯನ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಒಂಬತ್ತನೇ ವಾಕ್ಯದಲ್ಲಿ, ಆಗ ನಿಮ್ಮನ್ನು ಉಪದ್ರವಕ್ಕೆ ಒಪ್ಪಿಸಿಕೊಳ್ಳುವರು, ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲ ಜನಾಂಗಗಳವರು ಹಾಗೆ ಮಾಡುವರು, ಲೋಕದ ಎಲ್ಲ ಜನಾಂಗಗಳವರು ನಿಮ್ಮನ್ನು ಹಾಗೆ ಮಾಡ್ತಾರೆ ಅಂತ ಯೇಸು ಸ್ವಾಮಿ ಆಗಲೇ ಹೇಳಿದರು. ಇನ್ನು ಆ ಪ್ರಕಟಣೆ ಗ್ರಂಥ ಎರಡರ ಹತ್ತರಲ್ಲಿ ನೋಡ್ತೇವೆ, ಸೆರೆಮನೆಗಳಿಗೆ ಹಾಕ್ತಾರೆ.
ನಿನಗೆ ಸಂಭವಿಸಲಿಕ್ಕಿರುವ ಬಾಧೆಗಳಿಗೆ ನೀನು ಹೆದರಬೇಡ. ಸೈತಾನ ನಿಮ್ಮಲ್ಲಿ ಕೆಲವರನ್ನು ಬೀಳಿಸುವುದಕ್ಕೆ ಏನು ಮಾಡ್ತಾನೆ? ಅನೇಕರನ್ನ ಸೆರೆಮನೆಗೆ ಹಾಕ್ತಾನೆ, ಸೆರೆಮನೆಗಳಿಗೆ ಹಾಕ್ತಾರೆ. ಇವತ್ತು ನಮ್ಮ ಸುತ್ತಮುತ್ತಲು ನೋಡ್ತೇವೆ, ನಮ್ಮ ದೇಶದಲ್ಲಿ ಕಡಿಮೆ, ನಮ್ಮ ದೇಶದಲ್ಲೂ ಕೂಡ ಈಗ ಪ್ರಾರಂಭ ಆಗಿದೆ. ದೊಡ್ಡ ಪ್ರಮಾಣದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಅನೇಕರು ವಿಚಾರ ಮಾಡಿದ್ದಾರೆ. ಆದರೆ ಕಮ್ಯುನಿಸ್ಟ್ ದೇಶಗಳಲ್ಲಿ, ಅರಬ್ ದೇಶಗಳಲ್ಲಿ, ಯುರೋಪಿಯನ್ ದೇಶಗಳಲ್ಲಿ ಅಥವಾ ಎಥಿಸ್ಟ್ ದೇಶಗಳಲ್ಲಿ ಏನಾಗಿದೆ, ದೊಡ್ಡ ಪ್ರಮಾಣದಲ್ಲಿ ಜೈಲಿಗೆ ಹಾಕ್ತಾ ಇದ್ದಾರೆ, ಕೊಲ್ತಾ ಇದ್ದಾರೆ, ಸುಳ್ಳು ಸುಳ್ಳು ಆರೋಪಗಳನ್ನು ಹೊರಿಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಇನ್ನು ಪ್ರಕಟಣೆ ಆರನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದನೆಯವರೆಗೆ ವಾಕ್ಯಗಳವರೆಗೆ ನೋಡುವಾಗ ಅಲ್ಲಿ ನೋಡ್ತೇವೆ, ಯಜ್ಞವೇದಿಯ ಕೆಳಗಡೆ ಯೇಸು ಸ್ವಾಮಿಗೋಸ್ಕರ ರಕ್ತ ಸಾಕ್ಷಿಗಳಾಗಿರುವವರ ಆತ್ಮಗಳನ್ನು ಕಂಡೇನು ಎಂಬುದಾಗಿ. ಅವರು ಕೇಳ್ತಿದ್ದಾರೆ, ಓ ದೇವರೇ, ನಮ್ಮನ್ನು ಇವರು ಹಿಂಸಿಸಿದ್ದಕ್ಕೆ ನೀನು ಪ್ರತೀಕಾರ ಎಷ್ಟರವರೆಗೆ ಪ್ರತೀಕಾರ ಸಲ್ಲಿಸದೇ ಇರುವಿ? ಹಾಗೆ ಸ್ವಾಮಿ ಹೇಳ್ತಾರೆ, ಕಾದುಕೊಳ್ಳಿ, ಸ್ವಲ್ಪ ದಿನ ಕಾದುಕೊಳ್ಳಿ, ನಿಮ್ಮ ಹಾಗೆ ರಕ್ತ ಸಾಕ್ಷಿಗಳಾಗತಕ್ಕವರ ಸಂಖ್ಯೆ ಇನ್ನೂ ಪೂರ್ಣವಾಗಬೇಕಾಗಿದೆ. ಅಂದರೆ ತುಂಬ ಜನ ಯೇಸುವಿಗಾಗಿ ಸಾಯ್ತಾರೆ ಎಂಬುದಾಗಿ, ಸಾಯಬೇಕಾಗ್ತದೆ ಎಂಬುದಾಗಿ ಯೇಸು ಹೇಳಿದರು. ನನ್ನ ನಿಮಿತ್ತ ಎಲ್ಲ ಜನಾಂಗಗಳವರು ನಿಮ್ಮನ್ನು ಹಾಗೆ ಮಾಡುವರು. ಅಣ್ಣ ತಮ್ಮನನ್ನು ಹಿಡಿದುಕೊಡ್ತಾನೆ, ತಮ್ಮ ಅಣ್ಣನನ್ನು ಹಿಡಿದುಕೊಡ್ತಾನೆ, ತಂದೆ ತಾಯಿಗಳು ಮಕ್ಕಳನ್ನು ಹಿಡಿದುಕೊಡ್ತಾರೆ, ಮಕ್ಕಳು ತಂದೆ ತಾಯಿಗಳನ್ನು ಹಿಡಿದುಕೊಡುವರು, ಮರಣಕ್ಕೆ ಒಪ್ಪಿಸುವರು ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಈಗಂತೂ ಬಿಡಿ, ಲೋಕದ ಎಲ್ಲ ಭಾಗಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಕಾಯ್ದೆ ಕಾನೂನುಗಳನ್ನು ತರ್ತಾ ಇದ್ದಾರೆ. ಬಹಳ ಸ್ಟ್ರಿಕ್ಟ್ ಆದಂಥ ಕಾಯ್ದೆಗಳು. ಅಂದರೆ ಯೇಸುವನ್ನು ನಂಬಿದವನಿಗೆ ಜೈಲಿಗೆ ಹಾಕಬೇಕು, ಹತ್ತು ವರ್ಷ ಜೈಲಿಗೆ ಹಾಕಬೇಕು, ಐದು ವರ್ಷ ಜೈಲಿಗೆ ಹಾಕಬೇಕು, ಇನ್ನು ಯೇಸುವನ್ನು ನಂಬಿದವನಿಗೆ ಸಾಯಿಸಬೇಕು ಅನ್ನುವಂಥ ಕಾಯ್ದೆಗಳು ಭಾಳ ದೇಶದಲ್ಲಿ ಈಗಲೇ ಇದ್ದಾವೆ. ಹಿಂದೆ ಇತ್ತು, ನಾಮ ಮಾತ್ರ ಕ್ರೈಸ್ತರ ಕಾಲದಲ್ಲಿ ಅವರು ಹೇಳಿದ್ದೇ ಸರಿ, ವಾಕ್ಯವನ್ನು ಓದಬಾರ್ದು, ಓದಿದರೆ ಅವನನ್ನು ಸಾಯಿಸುವಂಥದ್ದು. ಈಗ ಅವರು ಅವರ ಥರ ಇರುವಂಥ ಬೇರೆ ಪಂಗಡಗಳವರು ಏನು ಮಾಡ್ತಾ ಇದ್ದಾರೆ, ಯೇಸುವನ್ನು ನಂಬಿದವನಿಗೆ ಉಳಿಸಲೇಬಾರ್ದು. ಪೌಲನ ಬಗ್ಗೆ ಆ ಕಾಲದ ಯಹೂದರು ಕೂಗಿದಾಗ ಇಂಥವನು ಭೂಮಿ ಮೇಲೆ ಉಳಿಲೇಬಾರ್ದು ಅಂತ. ಅವನು ದೇವರ ದರ್ಶನ ಹೊಂದ್ಕೊಂಡು ಅಷ್ಟು ಪ್ರೀತಿಯ ಮಾತುಗಳನ್ನು ಆಡ್ತಾ ಇದ್ದಾನೆ. ಆದರೆ ಸೈತಾನ ಆತ್ಮನಿಂದ ಪ್ರೇರಿತರಾದ ಜನ ಹೇಳ್ತಿದ್ದಾರೆ, ಇವರು ಭೂಮಿ ಮೇಲೆ ಉಳಿಲೇಬಾರ್ದು ಅಂತ. ನೋಡಿ, ಎಲ್ಲ ರೀತಿಯ ಒಳಿತುಗಳು ಆಶೀರ್ವಾದಗಳು ಅವರ ಮೂಲಕ ಬಂದಿದ್ದಾವೆ, ಆದರೆ ಅವರನ್ನು ಹಿಂಸೆಗೆ ಒಳಪಡಿಸ್ತಾ ಇದ್ದಾರೆ.
ಅಷ್ಟೇ, ಇದು ಆ ಕಾಲಘಟ್ಟದಿಂದ ಇತ್ತು, ಈ ಕಾಲಘಟ್ಟಗಳಲ್ಲಿ ಅದು ಇನ್ನೂ ಹೆಚ್ಚಾಗ್ತದೆ.
ಅದನ್ನೇ ನಾನು ಹೇಳ್ತಾ ಇದ್ದೇನೆ, ಈ ಕಾಲಘಟ್ಟದಲ್ಲಿ ಹೆಚ್ಚಾಗ್ತಾ ಇದೆ, ಇನ್ನೂ ಹೆಚ್ಚಾಗ್ತದೆ, ಮುಗಿಲಿಲ್ಲ. ಅದಕ್ಕೆ ಸ್ವಾಮಿ ಹೇಳ್ತಿದ್ದಾರೆ, ಕಡೆಯವರೆಗೆ ತಾಳಿಕೊಳ್ಳುವವನು ರಕ್ಷಣೆ ಹೊಂದುವನು. ಹಿಂಸೆ ಇನ್ನೂ ಹೆಚ್ಚಾಗ್ತದೆ. ಯೇಸು ಹೇಳ್ತಿದ್ದಾರೆ, ಮನುಷ್ಯಕುಮಾರನು ಬರುವಾಗ ಭೂಮಿ ಮೇಲೆ ನಂಬಿಕೆ ಕಾಣುವನೇನೋ ಅಂತ. ನಂಬಿಕೆ ಕೂಡ ಹೋಗ್ತದೆ. ಅನೇಕರು ನಂಬಿಕೆ ತ್ಯಾಗ ಮಾಡಿಬಿಡ್ತಾರೆ. ಇದರ ಬಗ್ಗೆ ಎಲ್ಲ ಬೇರೆ ಎಪಿಸೋಡ್ಗಳಲ್ಲಿ ನಾನು ನಾವು ವಿವರವಾಗಿ ಕಲೀಲಿಕ್ಕಿದ್ದೇವೆ. ಹಾಗೆ ತುಂಬ ಹಿಂಸೆ ಹೆಚ್ಚಾಗ್ತದೆ. ಎಲ್ಲ ಲೋಕದ ಎಲ್ಲ ಭಾಗಗಳಲ್ಲಿ ಕ್ರಿಸ್ತ ನಂಬಿಕೆಯುಳ್ಳವರಿಗೆ ಹಿಂಸೆ ಜಾಸ್ತಿ ಆಗ್ತದೆ. ಅದನ್ನೇ ನಾನು ಹೇಳಿದೆ, ಕಾಯ್ದೆಗಳು ಮಾಡ್ತಾ ಇದ್ದಾರೆ, ಕಾನೂನು ಮಾಡ್ತಾ ಇದ್ದಾರೆ, ವಾಕ್ಯ ಓದುವವ್ರನ್ನ ಹಿಂಸಿಸಲಿಕ್ಕೆ ಕಾಯ್ದೆಗಳನ್ನು ತರ್ತಾ ಇದ್ದಾರೆ, ವಾಕ್ಯವನ್ನು ಬ್ಯಾನ್ ಮಾಡಲಿಕ್ಕೆ ವಿಚಾರ ಮಾಡ್ತಾ ಇದ್ದಾರೆ ಎಷ್ಟೋ ದೇಶ. ಈಗಾಗಲೇ ತುಂಬ ದೇಶಗಳಲ್ಲಿ ಬೈಬಲನ್ನು ಬ್ಯಾನ್ ಮಾಡಿದ್ದಾರೆ.
ನೀವು ಬೇರೆ ಓದಿ, ಅಶ್ಲೀಲ ಸಾಹಿತ್ಯ ಓದಿ, ಕೆಟ್ಟದ್ದು ಯಾವುದನ್ನೇ ಓದಿ, ತೊಂದರೆ ಇಲ್ಲ, ಯಾವುದನ್ನೇ ಓದಿ, ಇದನ್ನು ಕಂಡ್ರೆ ಆಗೋದಿಲ್ಲ. ಯಾಕಂದರೆ ಅವರಿಗೆಲ್ಲ ಕೊಟ್ಟಿದ್ದು ಇದೆ, ಅವ್ರನ್ನ ಮನುಷ್ಯ ಮಾಡಿದ್ದು ಇದೇ ಗ್ರಂಥ, ಅವರನ್ನು ಮನುಷ್ಯನ ಹಾಗೆ ಪರಿಗಣಿಸಿದ್ದು ಕಂಡಿದ್ದು ಇದೇ ಗ್ರಂಥ. ಹಾಗಾಗಿ ಈ ಗ್ರಂಥದ ಮೇಲೆ ಹೋರಾಟ ಮತ್ತು ಸೃಷ್ಟಿಕರ್ತನ ಮೇಲೆ ಹೋರಾಟ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಇದನ್ನೆಲ್ಲ ನೋಡುವಾಗ ಎಷ್ಟು ನಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಯೇಸು ಕ್ರಿಸ್ತ, ಯೇಸು ಸ್ವಾಮಿ ಹೇಳಿದರು, ನನ್ನ ನಿಮಿತ್ತ ಎಲ್ಲ ಜನಾಂಗಗಳವರು ನಿಮ್ಮನ್ನು ಹಾಗೆ ಮಾಡ್ತಾರೆ, ಎಲ್ಲ ಜಾತಿ ಪಂಗಡ. ಹಿಂದೆ ನೋಡ್ತೇವೆ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಬಹಳ ಸಾಫ್ಟಾಗಿ ನಮ್ಮ ಹತ್ರ ಮಾತಾಡ್ತಾ ಇದ್ದಂಥವರು ಈಗ ರಫ್ ಆಗ್ತಾ ಇದ್ದಾರೆ. ಆವಾಗ ವಾಕ್ಯ ಕೇಳ್ತಾ ಇದ್ದವರು ಈಗ ಕೇಳಲಿಕ್ಕೆ ಮನಸ್ಸು ಮಾಡೋದಿಲ್ಲ. ಅಂದರೆ ಏನಾಗ್ತಾ ಇದ್ದಾರೆ, ನಿಧಾನವಾಗಿ ಎಲ್ಲರೂ ಒಂದೇ ಕಡೆಗೆ ಒಂದೇ ಮನಸ್ಸಿನಿಂದ ವಿರೋಧ ಮಾಡುವಂಥ ಒಂದು ಕಾಲಘಟ್ಟಕ್ಕೆ ನಾವು ಬಂದಿದ್ದೇವೆ. ಇದನ್ನು ನೋಡುವಾಗ ಪ್ರವಾದನೆ ನೆರವೇರ್ತಾ ಇದೆ, ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿದೆ, ಅಂತ್ಯಕಾಲದ ಕೊನೆಯ ಸ್ಟೇಜಿಗೆ ನಾವು ಬರ್ತಾ ಇದ್ದೇವೆ ಎಂಬುದನ್ನು ತಿಳಿದುಕೊಳ್ಳಿಕ್ಕೆ ಆಗ್ತದೆ.
ಆಮೇನ್. ಪ್ರೀತಿಯ ವೀಕ್ಷಕರೇ, ಕಡೆಯವರೆಗೆ ತಾಳಿಕೊಳ್ಳುವನು ರಕ್ಷಣೆ ಹೊಂದುವನು. ನಮಗೆ ಇವತ್ತು ಹಿಂಸೆಗಳು, ಸಮಸ್ಯೆಗಳು, ವಿರೋಧಗಳು ಹೆಚ್ಚಾಗ್ತಿರುವಾಗ ಕುಗ್ಗಿ ಹೋಗೋದು ಬೇಡ. ಕ್ರಿಸ್ತನ ಬರೋಣದ ಬಾಗಿಲ ಬಳಿಯಲ್ಲಿ ನಾವು ಬಂದಿದ್ದೇವೆ. ನಾವು ತಾಳಿಕೊಳ್ಳುವ, ಕ್ರಿಸ್ತನ್ ನಮಗೆ ಕೃಪೆ ಕೊಡ್ತಾನೆ, ಸಹಾಯ ಮಾಡ್ತಾನೆ. ಆದರೆ ಒಂದು ವೇಳೆ ಒಂದು ವೇಳೆ ಇದನ್ನು ಕೇಳುವಂಥ ಯಾರೇ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ದಿವಸಗಳಲ್ಲಿ ನಾವು ಎಚ್ಚರಿಕೆ ತಪ್ಪಿ ನಾವು ಒಂದು ಕ್ರಿಸ್ತ ನಂಬಿಕೆಯಿಂದ ದೂರ ಹೋದಂಥ ಅನುಭವದಲ್ಲಿ ಇದ್ದಿರುವುದಾದರೆ ಇವತ್ತೊಂದು ನಿಮಗೆ ಎಚ್ಚರಿಕೆಯಾಗಿ ಕಿವಿ ಮಾತಾಗಿ ಹೇಳಲಿಕ್ಕೆ ಬಯಸ್ತೇವೆ. ಕ್ರಿಸ್ತನ ಪ್ರೀತಿಯ ಕಡೆಗೆ ನೀವು ತಿರುಗಿಕೊಳ್ಳಿರಿ, ಆತನ ಬರೋಣ ಹತ್ತಿರದಲ್ಲಿದೆ. ಕೈ ಬಿಡಲ್ಪಡುವಂಥ ಅವಸ್ಥೆಗೆ ನಾವು ಹೋಗುವುದು ಬೇಡ. ದೇವರ ರಾಜ್ಯದಲ್ಲಿ ನಾವು ಸೇರಿಕೊಳ್ಳೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಅಂತ್ಯಕಾಲ ಕಾರ್ಯಕ್ರಮದಲ್ಲಿ ಈ ಒಂದು ಸಂಚಿಕೆಯಲ್ಲಿ ಹಿಂಸೆಯ ಕುರಿತಾಗಿ ಅಥವಾ ಉಪದ್ರವದ ಕುರಿತಾಗಿ ವಿಷಯ ತಿಳಿಸಿದಂಥ ದೇವಸೇವಕರಿಗೆ aasare TV ಪರವಾದ ವಂದನೆಗಳು. ಪ್ರೇರಿಸಿದ ಪಾಸ್ಟರ್, ಮುಂದಿನ ಸಂಚಿಕೆಯಲ್ಲಿ ನಾವು ಬರ್ತೇವೆ.
Praise the Lord.
ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆ.